ಟ್ಯಾಕ್ಟ್ರಿಗಳ ಬಗ್ಗೆ ನನಗೆ ಸಿಟ್ಟು ನೋಡ್ತಾ ಇದ್ದಾನೆ ವೆಂಕಟೇಶು ಯಾಕೆ ಅಂದರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದೆವು ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ ನಾನು ಸಿದ್ದರಾಮಯ್ಯನವರು ಎಲ್ಲ ಸೇರಿ ಒಂದು ನೂರೈವತ್ತು ಕಿಲೋಮೀಟ್ರ್ ನಡೆದು ಕೋವಿಡ್ ಸಂದರ್ಭ ನಮ್ಮ ಸ್ವಂತಕ್ಕೆ ನಾನು ನಾವು ನಡಿಲಿಲ್ಲ ಆದರೆ ರಾಜ್ಯದ ಹಿತಕ್ಕೆ ನಾವು ನಡೆದೋ ಸಾಧು ಕೋಕಿಲ ಮತ್ತು ವಿಜಿ ಇಬ್ಬರು ಬಿಟ್ಟರೆ ಯಾರೂ ಪಾರ್ಟಿಸಿಪೇಟ್ ಮಾಡಲಿಲ್ಲ ನೀವು ಅಸೋಸಿಯೇಷನ್ ಅವ್ರು ಬಂದಿದ್ರಿ ನೀವು ಅದನ್ನು ನಾನು ಕಲಾವಿದರ ಪೈ ಕೇಳ್ತಾ ಇದ್ದೀನಿ ನೀವೆಲ್ಲ ಮ್ಯಾನೇಜ್ಮೆಂಟ್ ಅವರು ಕೆಲವರು ಬಂದಿದ್ರಿ ಚೇಂಬರ್ ಅವರು ನಾನೇ ಪರ್ಸನಲ್ ಆಗಿ ಬಂದು ಚೇಂಬರ್ ಕರೆದಿದ್ದೆ ಸೊ ನನಗೆ ಆ್ಯಕ್ಟ್ರಿಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ ಆಮೇಲೆ ಮೇಲೆ ಬಿಸಾಕ್ತಾರೆ ಸೊ ಹಂಗೆ ತಿಳ್ಕೊಳಕ್ಕೆ ಹೋಗ್ಬಿಡಿ ಅದಷ್ಟಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಸಾಧಕ ಗೆಲಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟ್ರ್ ಇಬ್ಬರು ಮಾತಾಡಿಕೊಂಡು ಅವ್ರಿಗೊಂದು ಅವಕಾಶ ಒಂದು ಗೌ ಗುರುತಿಸ್ಬೇಕು ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ ಇದು ಇದು ತಲೆಯಲ್ಲಿರಲಿ ನಾವು ಇದನ್ನು ಗಮನಿಸೋದಿಲ್ಲ ಅಂತ ಯಾರೂ ತಿಳ್ಕೊಳಕ್ಕೆ ಹೋಗ್ಬೇಡಿ ನಮಗೆ ಪ್ರತಿ ನಾಡಿ ಮಿಡತ ಮೂಮೆಂಟು ಯಾರ್ಯಾರ ಮೂಮೆಂಟ್ ಏನು ಯಾರ ರಂಗ ಏನು ಎಲ್ಲ ಕೂಡ ನಮಗೆ ಅರಿವಿದೆ ಸೊ ಜಸ್ಟ್ ನಾನು ಇತಿಹಿಯಾಗು ಹೇಳ್ತಾ ಇದ್ದೀನಿ ನಾನು ಕೂಡ ಈ ಸಿ ಒಂದು ಫಿಲಮ್ ಫೀಲ್ಡ್ ಒಬ್ಬ ಎಕ್ಸಿಬಿಟ್ರ್ ನಾನು ಒನ್ ಆಫ್ ದಿ ಬಿಗ್ ಎಕ್ಸಿಬಿಟ್ರ್ ನಾನು ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ ಗೌರ್ಮೆಂಟು ನೀವು ಏನು ಇವತ್ತು ಕಾರ್ಯಕ್ರಮ ಪಾಪ ಒಂದು ಹತ್ತು ಜನ ಮಾತ್ರ ನೀವು ಪ್ರಾಮಿನೆಂಟ್ ಅವ್ರು ಕಾಣ್ತಾ ಇದ್ದೀರಿ ಇದೇನು ಸಿದ್ದರಾಮಯ್ಯವ್ರ ಮನೆ ಪ್ರೋಗ್ರಾಮ್ ಅಲ್ಲ ಡಿ ಕೆ ಶಿವಕುಮಾರ್ ಮನೆ ಪ್ರೋಗ್ರಾಮ್ ಅಲ್ಲ ಇಲ್ಲ ಅಂದರೆ ಕಿಶೋರದಲ್ಲ ಸಾಧು ಕೋಕಿಲಿನ ಪ್ರೋಗ್ರಾಮ್ ಅಲ್ಲ ಇದು ಇಂಡಸ್ಟ್ರಿ ಪ್ರೋಗ್ರಾಮ್ ಇದು ಈ ಇಂಡಸ್ಟ್ರಿ ಪ್ರೋಗ್ರಾಮ್ಗೆ ಆ್ಯಕ್ಟ್ರುಗಳು ಪ್ರೊಡ್ಯೂಸರು ಡೈರೆಕ್ಟ್ರುಗಳು ಕಲಾವಿದರು ಬರಲಿಲ್ಲ ಅಂತಂದರೆ ಯಾರು ಬರ್ತಾರೆ ನಾವು ಬೇಕಾದ್ರೆ ಜನ ಸೇರ್ಸೋದೇನು ಇಡ್ ಇಸ್ ನಾಟ್ ಎ ಬಿಗ್ ಥಿಂಗ್ ಇದು ಎಲ್ಲರಿಗೂ ಈಗ ಶಿವರಾಜ್ ಕುಮಾರ್ ಹೇಳಿದ್ರು ಇದು ನಮ್ಮನೆ ಹಬ್ಬ ಅಂತ ಹೇಳಿದರು ಆ ಭಾವನೆ ಪ್ರತಿಯೊಬ್ಬ ಕಲಾವಿದರಿಗೆ ಪ್ರತಿಯೊಬ್ಬ ಎಕ್ಸಿಬಿಟ್ರಿಗೆ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆ ಆ್ಯಕ್ಟ್ರಿಗೆ ಬರಲಿಲ್ಲ ಅಂತಂದರೆ ಏನು ಫಿಲಂ ಫಿಲಮ್ ಫೆಸ್ಟಿವಲ್ ಮಾಡಬೇಕು ಇವತ್ತು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ಲು ಇವತ್ತೇನು ನೆನ್ನೆ ತಾನೇ ನಾನು ಎರಡು ರೌಂಡ್ ಮೀಟಿಂಗ್ ಆಯಿತು ನೆನ್ನೆ ತಾನೆ ಇ ಇಫಾನ ಇಲ್ಲಿ ಮಾಡಬೇಕು ಇಂಟರ್ನ್ಯಾಷನಲ್ ಫಿಲಮ್ ಅವಾರ್ಡ್ ಫಂಕ್ಷನ್ನ ಇಲ್ಲಿ ಮಾಡಬೇಕು ಅಂತೇಳಿ ಸೌತ್ ಇಂಡಿಯಲ್ಲಿ ಮಾಡಬೇಕು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ ಎಂಟೈರ್ ಟೀಮ್ ಬಂದಿತ್ತು ನನ್ನ ಹತ್ರ ಇನ್ನೊಂದು ಇನ್ನೊಂದು ರೌಂಡ್ ಮೀಟಿಂಗ್ ಆದಮೇಲೆ ನಮ್ಮ ಚೀಫ್ ಮಿನಿಸ್ಟ್ರಿಗೆ ಅದ್ರ ಬಗ್ಗೆ ಪ್ರೆಸೆಂಟ್ ಮಾಡ್ತೀನಿ ಬೆಂಗಳೂರಲ್ಲಿ ಮಾಡಬೇಕು ಲಾಸ್ಟ್ ಇಯರು ಅಬುದಾಬಿಲಿ ನಡೆದಿತ್ತು ಈ ಸತಿ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಅವರೆಲ್ಲ ಯಾಕೆಂದರೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ಕೆಲವು ಕಲಾವಿದರೆಲ್ಲ ಒಳ್ಳೆ ಬಾಂಬೆಕ್ಕಿನ್ನ ಬಾಲಿವುಡ್ಕಿನ್ನ ಸ್ವಲ್ಪ ದೊಡ್ಡದಾಗೆ ತೆಗೆದುಕೊಂಡು ಹೋಗಿದ್ದೀರಿ ಇದಕ್ಕೆ ನಿಮ್ದೆಲ್ಲ ಶ್ರಮ ಇದೆ ಎಲ್ಲ ಕೂಡ ಇದಕ್ಕೆ ನಾವು ಅಭಿನಯಿಸ್ಬೇಕು ಇಡೀ ಭಾರತ ಇಂಡಿಯಾ ಬಾಲಿವುಡ್ ಆಲಿವುಡ್ ಬೋತ್ ಆರ್ ಲುಕಿಂಗ್ ಅಟ್ ಕರ್ನಾಟಕ ಇದು ನಿಮ್ಮೆಲ್ಲರ ಶ್ರಮದಿಂದ ನಿಮ್ಮ ಕಷ್ಟದಿಂದ ನಿಮ್ಗೆ ಯಾರು ಫೈನಾನ್ಸ್ ಕೊಡೋದಿಲ್ಲ ಅನ್ನೋದು ಗೊತ್ತಿದೆ ನನಗೆ ನಿಮ್ಮ ಫೈನಾನ್ಸು ಚಕ್ರ ಬಡ್ಡಿ ಬಡ್ಡಿ ಮೂರು ಪರ್ಸೆಂಟು ಮೂವತ್ತಾರು ಪರ್ಸೆಂಟು ಆ ಎಲ್ಲ ಬೇಕಾದಷ್ಟು ಕಷ್ಟ ಇದೆ ಅನ್ನೋದು ಕೂಡ ನನಗೆ ಅರಿವಿದೆ ಏನು ನಿನಗೆ ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳಕೋಬೇಡಿ ಸೊ ಆದರೂ ಕೂಡ ಗೌರ್ಮೆಂಟು ಇದು ನಾವಲ್ಲ ಗೌರ್ಮೆಂಟ್ ಆಚಾರ ವಿಚಾರನ ಪ್ರಚಾರ ಮಾಡೋದು ಕೂಡ ನಿಮ್ಮ ಧರ್ಮ ನಿಮ್ಮ ಕಲೆ ಮುಖಾಂತರ ನಿಮ್ಮ ಸಿನಿಮಾದ ಮುಖಾಂತರ ನಿಮ್ಮ ಥಿಯೇಟ್ರ್ಗಳ ಮುಖಾಂತರ ಸಮಾಜ ಈಗ ನಾವು ಐದು ಗ್ಯಾರಂಟಿ ತಂದೋ ಏನದಕ್ಕೆ ತಂದೋ ಐದು ಗ್ಯಾರಂಟಿ ಏನು ನಮ್ಮನೆ ಊಟಕ್ಕೆ ತಂದ್ವಾ ಇಲ್ಲ ಒಂದು ಪಾರ್ಟಿ ಅವ್ರಿಗೋಸ್ಕರ ತಂದುವ ಐವತ್ತಾರು ಸಾವಿರ ಕೋಟಿ ಕೊಟ್ಟಿದ್ದೀವಿ ಐವತ್ತಾರು ಸಾವಿರ ಕೊಟ್ಟಿ ಬಸ್ಸಲ್ಲಿ ಕರೆಂಟ್ಗೆ ಇರ್ಬೋದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಕುಟುಂಬ ಇದಕ್ಕೆ ಶಕ್ತಿ ಸಿಗಲಿ ಅಂತೇಳಿ ಯಾವುದೇ ಒಂದು ಮನೇಲಿ ಒಂದು ಟಿ ವಿ ಹಾಕ್ತವ್ರು ಈಗ ಟಿ ವಿಯವರು ಅಧ್ಯಕ್ಷರು ಈ ಟಿ ವಿಯವರು ಮುಖ್ಯಸ್ಥರು ಬಂದಿದ್ದಾರೆ ಒಂದು ಮುನ್ನಾಲ್ಕು ಟಿ ವಿಯವರು ಇಲ್ಲಿ ನೋಡ್ತಾ ಇದ್ದೀನಿ ನಾನು ಅವ್ರಿಗೂ ಒಂದು ದೊಡ್ಡ ಇಲ್ಲಿ ಟಿ ಆರ್ ಪಿಗೆ ಭಾಳ ನಿಮ್ಮ ಸಿನಿಮಾಗಳು ಭಾಳ ಮುಖ್ಯ ಕಲೆ ಭಾಳ ಮುಖ್ಯ ಒಂದು ಗಂಟೇಲಿ ಅಟ್ಲೀಸ್ಟ್ ಎರಡು ಗಂಟೆ ಆದರೂ ಕೂಡ ಜನ ಟಿ ವಿ ಮುಂದೆ ಕೂತಿರ್ತಾರೆ ನೀವೇನು ಪ್ರಶ್ ಪ್ರದರ್ಶನ ಮಾಡ್ತೀರಿ ನೀವೇನು ತಯಾರು ಮಾಡ್ತೀರಿ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ ಟಿ ವಿಲಾರು ನೋಡ್ತಾ ಇದ್ದಾರೆ ಈಗ ಲಾಸ್ಟ್ ಸೆವೆನ್ ಏಯ್ಟ್ ಮಂತ್ಸಿಂದ ಎಲ್ಲ ಥಿಯೇಟ್ರ್ಗಳಲ್ಲಿ ಈಗ ಪಿ ವಿ ಆರ್ ಅವರು ಬಡ್ಗೆನೇ ಕೊಟ್ಟಿಲ್ಲ ಬಡ್ಗೆಕ್ಕೆ ಲಾಸ್ ಆಗ್ತಾಯಿದೆ ಒಳ್ಳೆ ಸಿನಿಮಾಗಳು ಬರ್ತಾಯಿಲ್ಲ ಅಂಥೇಳಿ ಸೊ ಅದಕ್ಕೆ